ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಮೂರು I P ಒಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ನಾಳೆ one of the busiest day ಅಂತಾನೆ ಹೇಳ್ಬೋದು I P O ವಿಚಾರದಲ್ಲಿ. ಯಾಕಂದ್ರೆ ಐದು I P ಒಗಳು ನಾಳೆ ಓಪನ್ ಆಗ್ತಿದೆ. ಆದ್ರೆ ನಾನು ಈ ವಿಡಿಯೋದಲ್ಲಿ ಮೂರು I P ಒಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸಾಧ್ಯ ಆದ್ರೆ ಮಾರ್ನಿಂಗ್ ಗಳ ಬಗ್ಗೆ ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ, ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಧ್ಯವಾದ್ರೆ ಕವರ್ ಮಾಡಿ ತಿಳಿಸ್ಕೊಡ್ತೀನಿ, ನೋಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಯಾವುದೇ I P ಒ ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡೋಣ, ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮಮತಾ ಮೆಷಿನರಿ ಲಿಮಿಟೆಡ್ ಕಂಪನಿಯ ಹೆಸರು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಶುರುವಾಗಿರುವಂತಹ company. Mamata Machinery Limited manufactures and exports machines for making plastic bags, pouches, packaging and extrusion equipment. Plastic bags, pouches, packaging equipments ಅನ್ನ ಮಾಡುವಂತ ಮೆಷಿನ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಈ company. The company provides manufacturing solutions for the packaging industry. So packaging ಇಂಡಸ್ಟ್ರಿಲಿ ಕೆಲಸ ಮಾಡುವಂತದ್ದು, ಪ್ಯಾಕೇಜಿಂಗ್ ಇಂಡಸ್ಟ್ರಿಗೆ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಹಾಗೆ ಕಂಪನಿಯ ಕೆಲವು ಕಸ್ಟಮರ್ಸ್ ಅನ್ನು ಕೂಡ ನೋಡಬಹುದು. ಬಾಲಾಜಿ ವಫರ್ಸ್ ಇದೆ, ದಾಸ್ ಪಾಲಿಮರ್ಸ್ ಇದೆ, ಜೆ ಫ್ಲೆಕ್ಸಿ ಪ್ಯಾಕೇಜಿಂಗ್ ಇದೆ, ಯುಪೋರಿಯಾ packaging, Sunrise packaging, Om flex, Chitale foods, V three Polyplast, Dalumlal packaging, Lakshmi snacks, Gangesh jute private limited, Western India cashew company, N N print and pack private, Gits food products. ಹೀಗೆ ಸಾಕಷ್ಟು ಕಸ್ಟಮರ್ಸ್ ಅನ್ನ ಕಂಪನಿ ಇಲ್ಲಿ ಮೆನ್ಷನ್ ಮಾಡಿದೆ, ನೋಡಬಹುದು. ಹಾಗೆ as of thirty first May twenty twenty four company ಸುಮಾರು ಎಪ್ಪತ್ತೈದು ಕಂಟ್ರೀಸ್ಗೆ ತನ್ನ ಮೆಷಿನ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡಿದೆ. ಜೊತೆಗೆ ಕಂಪನಿ ಇಂಟರ್ನ್ಯಾಷನಲ್ ಆಫೀಸಸ್ ಅನ್ನು ಕೂಡ ಹೊಂದಿದೆ, ನೋಡಬಹುದು. ಬ್ರಡೆಂಟನ್ ಅಲ್ಲಿ ಫ್ಲೋರಿಡಾದಲ್ಲಿದೆ, ಮಾಂಟೆಗೊಮರಿದಲ್ಲಿದೆ, ಇಲಿನಾಯ್ಸ್ ಅಲ್ಲಿ ಇದೆ. ಇಲ್ಲೆಲ್ಲಾನು ಕೂಡ ಕಂಪನಿ ಆಫೀಸಸ್ ಅನ್ನ ಹೊಂದಿದೆ. ಹಾಗೆ company has two machine manufacturing facilities. ಎರಡು ಮೆಷಿನ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನ ಕಂಪನಿ ಹೊಂದಿದೆ. ಒಂದು ನಮ್ಮ ಭಾರತದಲ್ಲಿದ್ರೆ ಇನ್ನೊಂದು ಅಮೆರಿಕದಲ್ಲಿದೆ. ಟೋಟಲ್ ನೋಡಬಹುದು, ಏಯ್ಟಿ ಸೆವೆನ್ ಸ್ಕಿಲ್ಡ್ ಇಂಜಿನಿಯರ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರೂ ಕೂಡ experts in electronics, mechanics, software and design ಇವುಗಳಲ್ಲಿ ಎಕ್ಸ್ಪರ್ಟೈಸ್ ಅನ್ನ ಹೊಂದಿರುವಂತವ್ರು. ಇನ್ನು ಕಾಂಪಿಟೇಟಿವ್ ಸ್ಟ್ರೆಂತ್ ಓದ್ಕೊಳ್ಬಹುದು. ಯಾಕಂದ್ರೆ ಎಲ್ಲಾನು ಓದ್ತಾ ಹೋದ್ರೆ ಮೂರು ಕಂಪನಿಗಳನ್ನ ಕವರ್ ಮಾಡಬೇಕಾಗಿದೆ, ಸಮಯ ಜಾಸ್ತಿ ತಗೊಳುತ್ತೆ. ಹಾಗಾಗಿ ಇದನ್ನ ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಳಿ. ಕಂಪನಿಯ ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬಂದ್ರೆ ಈ ಮೂರು ಕಾಲಮ್ಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋಣ. ಯಾಕಂದ್ರೆ ಫುಲ್ ಇಯರ್ ಡೇಟಾ ಇದೆ, ಇದು ಜಸ್ಟ್ ತ್ರೀ ಮಂತ್ಸ್ ಡೇಟಾ ಇದೆ. ಹಾಗಾಗಿ ಈ ಮೂರು ಕಾಲಮ್ ಅನ್ನು ನೋಡಿದ್ರೆ ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ನೋಡಬಹುದು. ನೂರ ತೊಂಬತ್ತಾರು ಕೋಟಿ, ಇನ್ನೂರತ್ತು, ಇನ್ನೂರ ನಲವತ್ತೊಂದು. ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಕೊಟ್ಟಿದೆ. ಇನ್ನು ಪ್ಯಾಟ್ ವಿಚಾರಕ್ಕೆ ಬಂದ್ರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಮೂವತ್ತಾರು, ಇಲ್ಲೂ ಕೂಡ ಗ್ರೋತ್ ನಮಗೆ ಕಾಣ್ತಾ ಇದೆ. ಟೋಟಲ್ ಬಾರೋಯಿಂಗ್ ವಿಚಾರಕ್ಕೆ ಬಂದ್ರೆ ಮುಂಚೆ ಇಪ್ಪತ್ತ ಒಂದು ಕೋಟಿ ನಿಯರ್ಲಿ ಇತ್ತು, ನಂತರ ಸ್ವಲ್ಪ ಕಡಿಮೆ ಆಯ್ತು, ನಂತರ ಇನ್ನೂ ಕಡಿಮೆ ಆಯ್ತು, ಈಗ ಇನ್ನೂ ಕಡಿಮೆ ಆಗಿದೆ. Four point three four crore ಸಾಲ ಇದೆ ಕಂಪನಿಯಲ್ಲಿ. ಸಾಲ ಕಡಿಮೆ ಆಗ್ತಾ ಇದೆ. ಖಂಡಿತ ಇದು ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು ಕಂಪನಿಯ ಬಗ್ಗೆ. ಇನ್ನು ಕಂಪನಿಯ ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, ಕಂಪನಿಯಲ್ಲಿ ಯಾವುದೇ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇಲ್ಲ. ಇಲ್ಲಿ ಬಂದಿರುವಂತ ಎಲ್ಲಾನು ಕೂಡ ಓ ಎಫ್ ಎಸ್ ಆಗಿರುತ್ತೆ. ಅಂದ್ರೆ ಈ ಮುಂಚೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಬರುವಂತ ಹಣ ಯಾವುದು ಕೂಡ ಕಂಪನಿಗೆ ಹೋಗೋದಿಲ್ಲ. ಇನ್ನು I P O details ಗೆ ಬಂದ್ರೆ ಡಿಸೆಂಬರ್ ಹತ್ತೊಂಬತ್ತು ಅಂದ್ರೆ ನಾಳೆ ಓಪನ್ ಆಗುತ್ತೆ, ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ಕ್ಲೋಸ್ ಆಗುತ್ತೆ. Face value ten rupees per share ಇರುತ್ತೆ.
ಪ್ರೈಸ್ ಬ್ಯಾಂಡ್ ಬಂದು ಇನ್ನೂರ ಮೂವತ್ತರಿಂದ ಇನ್ನೂರ ನಲವತ್ತು ರೂಪಾಯಿ. ಅರವತ್ತೊಂದು ಶೇರ್ಸ್ ಲಾಟ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ನೂರ ಎಪ್ಪತ್ತೊಂಬತ್ತು ಕೋಟಿ. ನೂರ ಎಪ್ಪತ್ತೊಂಬತ್ತು ಕೋಟಿ ಕೂಡ ಓ ಎಫ್ ಎಸ್ ಆಗಿರುತ್ತೆ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ಹನ್ನೆರಡು ರೂಪಾಯಿ per share. Book built issue ಆಗಿರುತ್ತೆ. N S C, B S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ನೋಡಿದ್ರೆ Q A B fifty percent reservation ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, H N I fifteen percent ಇದೆ. Tentative schedule I P O ಹತ್ತೊಂಬತ್ತನೇ ತಾರೀಕು ಅಂದ್ರೆ ನಾಳೆ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಮಂಗಳವಾರ ಇರುತ್ತೆ. ರೀಫಂಡ್ಸ್ ಬುಧವಾರದಿಂದ ಶುರು ಆಗುತ್ತೆ, ಸಾರಿ ಗುರುವಾರದಿಂದ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಗುರುವಾರನೇ ಷೇರುಗಳು ಕ್ರೆಡಿಟ್ ಆಗುತ್ತೆ ಡಿಮ್ಯಾಟ್ ಅಕೌಂಟ್ಗೆ. ಲಿಸ್ಟಿಂಗ್ ಡೇಟ್ ಬಂದು ಶುಕ್ರವಾರ ಇರುತ್ತೆ. ಗುರುವಾರ ಓಪನ್ ಆಗಿ ನೆಕ್ಸ್ಟ್ ವಾರದಲ್ಲಿ ಶುಕ್ರವಾರ ಲಿಸ್ಟ್ ಆಗುತ್ತೆ. ಯಾಕಂದ್ರೆ ಮಧ್ಯೆ ಒಂದು ದಿನ ಮಾರ್ಕೆಟ್ ರಜೆ ಬಂದಿರೋದ್ರಿಂದ ಒಂದು ದಿನ ಲೇಟ್ ಆಗುತ್ತೆ ಲಿಸ್ಟ್ ಆಗೋದು. ಇನ್ನು ಲಾಟ್ ಸೈಜ್ ನೋಡಬಹುದು. ರಿಟೇಲ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್, ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಒಂದ್ ಲಾಟ್ಗೆ ಹದಿನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ರೂಪಾಯಿ ಬೇಕಾಗುತ್ತೆ. ಹದಿಮೂರು ಲಾಟ್ಗೆ ಒಂದ್ ಲಕ್ಷದ ತೊಂಬತ್ತೆರಡು ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ಬೇಕಾಗುತ್ತೆ. ಎಸ್ ಎಚ್ ಎನ್ ಅಲ್ಲಿ ಹದಿನಾಲ್ಕರಿಂದ ಅರವತ್ತು ಲಾಟ್ ಸಾರಿ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಬಿ ಎಚ್ ಎನ್ ಅಲ್ಲಿ ಅರವತ್ತೆಂಟು ಲಾಟ್ಸ್, ಮ್ಯಾಕ್ಸಿಮಮ್ ಹತ್ತು ಲಕ್ಷದ ಏಳು ಸಾವಿರದ ಒಂಬೈನೂರ ಅರವತ್ನಾಲ್ಕು ಬೇಕಾಗುತ್ತೆ. ಇದಷ್ಟು ಕಂಪನಿಯ ಬಗ್ಗೆ ಮಾಹಿತಿ ಆಯ್ತು. ಇನ್ನು ಪ್ರೊಮೋಟರ್ ಹೋಲ್ಡಿಂಗ್ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಆಗುತ್ತೆ. As of now ninety two point four five percent ಇದೆ. ನೆಕ್ಸ್ಟ್ ಕಂಪನಿ ಲಿಸ್ಟಿಂಗ್ ಅಲ್ಲಿ ಲಾಭವನ್ನು ಕೊಡಬಹುದಾ ಅನ್ನೋದನ್ನ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಿ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಆ ವಿಚಾರಕ್ಕೆ ಬಂದ್ರೆ Mamata machinery I P O G M P one fifty rupees as of now trade ಆಗ್ತಿದೆ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ ಇನ್ನೂರ ನಲವತ್ಮೂರು ರೂಪಾಯಿ. ಒಳ್ಳೆ ಪ್ರೀಮಿಯಂ ಇದೆ. ಅಂದ್ರೆ sixty one point seven three percent premium ಅಲ್ಲಿ as of now Mamata machinery trade ಆಗ್ತಿದೆ. ನಿಮ್ಗೆ ಗೊತ್ತಿದೆ, ಇದು ಚೇಂಜ್ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ ಟ್ವೆಂಟಿ ಫೈವ್ ಪರ್ಸೆಂಟ್, ಅದಕ್ಕಿಂತ ತುಂಬಾನೇ ಜಾಸ್ತಿ ಇದೆ. ತುಂಬಾ ಒಳ್ಳೆ ಪ್ರೀಮಿಯಂ ಆಸ್ ಆಫ್ now ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಲಿಸ್ಟಿಂಗ್ ಏನನ್ನು ಕೂಡ ಕೊಡುವಂತ ಲಕ್ಷಣ ಆಸ್ ಆಫ್ now ಖಂಡಿತ ಕಂಪನಿಯಲ್ಲಿ ಇದೆ. ಇನ್ನು ಎರಡನೇ ಕಂಪನಿಗೆ ನಾವು ಬರೋದಾದ್ರೆ Dam Capital Advisors Limited, Dam Capital I P O. ಇದರ ಬಿಸ್ನೆಸ್ ವಿಚಾರಕ್ಕೆ ನಾವು ಬರೋದಾದ್ರೆ ಕಂಪನಿಯ ಹೆಸರಲ್ಲೇ ಇದೆ ಕ್ಯಾಪಿಟಲ್ ಅಡ್ವೈಸರ್ಸ್ ಅಂತ. ಸ್ಟಿಲ್ ನೋಡಬಹುದು, Dam Capital Advisors Limited is an investment bank in India. The company offers a wide range of financial solutions in the areas of investment banking comprising equity capital markets, mergers and acquisitions, private equity and structured finance advisory. ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುವಂತ company. Institutional equities comprising broking and research. So broking ಕೂಡ ಇದೆ, ರಿಸರ್ಚ್ ಕೂಡ ಇದೆ ಕಂಪನಿಯಲ್ಲಿ. ಅಂದ್ರೆ ಒಂದು ಬ್ರೋಕಿಂಗ್ ಕಂಪನಿ ಅಂತಾನೆ ಹೇಳ್ಬೋದು ಇದನ್ನ. ಹಾಗೆ ಕಂಪನಿಯ ಬಗ್ಗೆ ಇಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಕಂಪನಿಯ ಅಚೀವ್ಮೆಂಟ್ಸ್ ಅನ್ನ, ಹಿಂದೆ ಮಾಡಿರುವಂತ ಕೆಲಸಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಕಂಪನಿ ತುಂಬಾ ದಿನದಿಂದ ಮಾರ್ಕೆಟ್ ಅಲ್ಲಿ ಇರುವಂತದ್ದು, ಆಲ್ಮೋಸ್ಟ್ ತರ್ಟಿ ಪ್ಲಸ್ ಇಯರ್ಸ್ ಆಗಿದೆ ಅಂತ ಹೇಳ್ಬೋದು. ನೈನ್ಟೀನ್ ನೈನ್ಟಿ ತ್ರೀ ಇಂದ ಇರುವಂತಹ ಕಂಪನಿ ಮಾರ್ಕೆಟ್ ಅಲ್ಲಿ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಕಂಪನಿ ಅಂತಾನೆ ಹೇಳ್ಬೋದು ಇದನ್ನ. ಇನ್ನು ಕಂಪನಿಯ ಫೈನಾನ್ಷಿಯಲ್ ವಿಚಾರಕ್ಕೆ ಬಂದ್ರೆ last three years data company provide ಮಾಡಿದೆ. ರೆವೆನ್ಯೂ ವೈಸ್ ನೋಡಬಹುದು, ತೊಂಬತ್ನಾಲ್ಕು, ಎಂಬತ್ತೈದು, ನೂರ ಎಂಬತ್ತೆರಡು. ಟ್ವೆಂಟಿ ಟ್ವೆಂಟಿ ತ್ರೀ ಡೌನ್ ಆಗಿತ್ತು ಪರ್ಫಾರ್ಮೆನ್ಸ್. ಆನಂತರ ಟ್ವೆಂಟಿ ಫೋರ್ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ ರೆವೆನ್ಯೂ ವೈಸ್. ಪ್ಯಾಟ್ ವೈಸ್ ಕೂಡ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಟ್ವೆಂಟಿ ಫೋರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬಾರೋಯಿಂಗ್ ವಿಚಾರಕ್ಕೆ ಬಂದ್ರೆ four point nine three crores ಸಾಲ ಕೂಡ ಇದೆ ಕಂಪನಿಯಲ್ಲಿ.
ರಿಸರ್ವ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಹಾಗೆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಆಗಿರುತ್ತೆ ಕಂಪನಿದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರುತ್ತೆ. ಲಿಸ್ಟಿಂಗ್ ಆದ್ಮೇಲೆ ಚೇಂಜ್ ಕೂಡ ಆಗುತ್ತೆ. ಹಾಗೆ ಇಲ್ಲೂ ಕೂಡ ಪೂರ್ತಿ ಓ ಎಫ್ ಎಸ್ ಆಗಿರುತ್ತೆ. ಕಂಪನಿ ಯಾವುದೇ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇಲ್ಲ. ಇನ್ನು I P O details ಗೆ ಬಂದ್ರೆ, ಅಗೈನ್ ನಾಳೆಯಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. Face value two rupees per share ಇದೆ. ಪ್ರೈಸ್ ಬ್ಯಾಂಡ್ ಇನ್ನೂರ ಅರವತ್ತೊಂಬತ್ತರಿಂದ ಇನ್ನೂರ ಎಂಬತ್ಮೂರು ರೂಪಾಯಿ ಇದೆ. ಲಾಟ್ ಸೈಜ್ ಫಿಫ್ಟಿ ತ್ರೀ ಶೇರ್ಸ್ ಆಗಿರುತ್ತೆ. ಇಶ್ಯೂ ಸೈಜ್ ಬಂದು ಎಂಟುನೂರ ನಲವತ್ತು ಕೋಟಿ. ಸೊ ಪೂರ್ತಿ ಓ ಎಫ್ ಎಸ್ ಆಗಿರುತ್ತೆ. Book built issue, N S C, B S E ಎರಡರಲ್ಲೂ ಕೂಡ ಲಿಸ್ಟ್ ಆಗುತ್ತೆ. ಇನ್ನು reservation Q I B fifty percent reservation ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, H N I fifteen percent reservation ಇರುತ್ತೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನ ನೋಡಿದ್ರೆ, ನಾಳೆಯಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ, ಮಂಗಳವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಗುರುವಾರದಿಂದ ರಿಫಂಡ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಗುರುವಾರನೇ ಷೇರುಗಳು ಕ್ರೆಡಿಟ್ ಆಗುತ್ತೆ ಅವರ ಅಕೌಂಟ್ಗೆ. ಲಿಸ್ಟಿಂಗ್ ಡೇಟ್ ಬಂದು ಡಿಸೆಂಬರ್ ಇಪ್ಪತ್ತೇಳು ಶುಕ್ರವಾರ ಆಗಿರುತ್ತೆ. ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ಐವತ್ಮೂರು ಶೇರ್ಸ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟು ಆರ್ನೂರ ಎಂಬತ್ತೊಂಬತ್ತು ಶೇರ್ಸ್ ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೇಳು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತಾರು ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಒಂಬತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ನಾಲ್ಕು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ ಐಲಿ ಅರವತ್ತೇಳು ಲಾಟ್ಸ್ ಮೂರು ಸಾವಿರದ ಐನೂರ ಐವತ್ತೊಂದು ಶೇರ್ಸ್ ಹತ್ತು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ಮೂವತ್ಮೂರು ರೂಪಾಯಿ ಬೇಕಾಗುತ್ತೆ. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು. ನಿಯರ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಪೋಸ್ಟ್ ಇಶ್ಯೂ ಆಫ್ಟರ್ ಅಪ್ಡೇಟ್ ಆಗುತ್ತೆ. ಇನ್ನು ಗ್ರೇ ಮಾರ್ಕೆಟ್ ವಿಚಾರಕ್ಕೆ ಬಂದ್ರೆ one thirty five rupees as of now grey market ಅಲ್ಲಿ ಪ್ರೀಮಿಯಂ ಕಂಡು ಬರ್ತಾ ಇದೆ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ ಇನ್ನೂರ ಎಂಬತ್ಮೂರು ರೂಪಾಯಿ. ನಾನೂರ ಹದಿನೆಂಟಕ್ಕೆ ಲಿಸ್ಟ್ ಆಗುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಅಂದ್ರೆ ನಿಯರ್ಲಿ ಫಾರ್ಟಿ ಏಟ್ ಪರ್ಸೆಂಟ್. ಇಲ್ಲೂ ಕೂಡ ತುಂಬಾ ಒಳ್ಳೆ ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಪ್ರೀಮಿಯಂ ನಲವತ್ತೆಂಟು ಪರ್ಸೆಂಟ್ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಾಗ್ಬೋದು. ಯಾಕಂದ್ರೆ ವೇರಿಯೇಷನ್ಸ್ ಆಗುತ್ತೆ. ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ ಇದು, ಇಷ್ಟಕ್ಕೆ ಆಗ್ಬೋದು ಅಂತ. ಇದೇ ಫೈನಲ್ ಅಲ್ಲ. ನಾವು ಹಲವು I P ಒಗಳನ್ನ ನೋಡಿದೀವಿ, ಪ್ರೀಮಿಯಂಗಿಂತ ಜಾಸ್ತಿ ಲಿಸ್ಟ್ ಆದಂತ I P ಒಗಳನ್ನು ಕೂಡ ನೋಡಿದೀವಿ. ಒಳ್ಳೆ ಪ್ರೀಮಿಯಂ ಇದ್ದು ನೆಗೆಟಿವ್ಗೆ ಲಿಸ್ಟ್ ಆದಂತ I P ಒಗಳನ್ನು ಕೂಡ ನೋಡಿದ್ವಿ. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಪ್ರೀಮಿಯಂ ನ ನೋಡಿದಾಗ ಒಂದು ಹಿಂಟ್ ಸಿಗುತ್ತೆ, ಪಾಸಿಟಿವ್ ಇರ್ಬೋದಾ ನೆಗೆಟಿವ್ ಇರ್ಬೋದಾ ಅಂತ. ಆ ವಿಚಾರದಲ್ಲಿ ನೋಡೋದಾದ್ರೆ ಪಾಸಿಟಿವ್ ಇದೆ ಆಸ್ ಆಫ್ now. ನೋಡೋಣ ಇದರಲ್ಲಿ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಇನ್ನು ಮೂರನೇ ಕಂಪನಿಗೆ ನಾವು ಬರೋದಾದ್ರೆ Trans Rail Lighting Limited I P O. Trans Rail Lighting Limited ಕಂಪನಿಯ ಬಗ್ಗೆ ನೋಡೋದಾದ್ರೆ ಫೆಬ್ರವರಿ ಎರಡ್ ಸಾವಿರದ ಎಂಟರಲ್ಲಿ ಶುರುವಾಗಿರುವಂತಹ company. Transrail Lighting Limited is an engineering and construction company focused on power transmission and distribution and manufacturing lattice structures, conductors and monopoles. ಅಂದ್ರೆ company power transmission and distribution segment ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಕೆಲಸವನ್ನು ಕೂಡ ಮಾಡುತ್ತೆ. ಎಸ್ಪೆಷಲಿ ಅದರಲ್ಲಿ ಲ್ಯಾಟಿಸ್ ಸ್ಟ್ರಕ್ಚರ್ಸ್, ಕಂಡಕ್ಟರ್ಸ್ ಅಂಡ್ ಮೋನೋಪೋಲ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಕಂಪನಿ. ಹಾಗೆ ಇತರೆ ಸರ್ವಿಸಸ್ ಅನ್ನು ಕೂಡ ನೋಡಬಹುದು. Supply, engineering, procurement and construction of transmission lines and distribution lines, E P C services, ಹಾಗೆ act as manufacturers and service providers of poles and lighting segment. The company provides railway services including overhead electrification, signalling, telecommunication, earth works and track linking. So railways ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಈ ಕಂಪನಿ. ಹಾಗೆ ಇಲ್ಲಿವರೆಗೂ ಮಾಡಿರುವಂತಹ ಕೆಲಸಗಳನ್ನ ಇಲ್ಲಿ ಮೆನ್ಷನ್ ಮಾಡಿದರೆ ಒಂದ್ಸಲ ಓದ್ಕೊಳ್ಬಹುದು. ಆಸ್ ಆಫ್ now ನೋಡಬಹುದು, ನೂರ ಹದಿನಾಲ್ಕು ಎಂಪ್ಲಾಯೀಸ್ ಕಂಪನಿಯಲ್ಲಿದ್ದಾರೆ, ಡಿಸೈನ್ ಅಂಡ್ ಇಂಜಿನಿಯರಿಂಗ್ ಟೀಮ್. ಹಾಗೆ ಕಾಂಪಿಟೇಟಿವ್ ಸ್ಟ್ರೆಂತ್ ಕೂಡ ಮೆನ್ಷನ್ ಮಾಡಿದೆ ಕಂಪನಿ, ಅದನ್ನು ಕೂಡ ಒಂದ್ಸಲ ಓದ್ಕೊಳ್ಬಹುದು ವಿಡಿಯೋ ಪಾಸ್ ಮಾಡಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ಅಗೇನ್ ಮೂರು ಕಾಲಮನ್ನ ಕಾನ್ಸಂಟ್ರೇಟ್ ಮಾಡೋಣ. ಫುಲ್ ಇಯರ್ ಇದೆ ಇದು, ಜಸ್ಟ್ ತ್ರೀ ಮಂತ್ಸ್ ಡೇಟಾ ಇದೆ up to thirty June twenty twenty four. ಹಾಗಾಗಿ ಇದನ್ನ ನಾವು ಕಂಪೇರ್ ಮಾಡೋಣ. ನೋಡಬಹುದು, ರೆವಿನ್ಯೂ ವೈಸ್ ಪರ್ಫಾರ್ಮೆನ್ಸ್ ಅನ್ನ ಎರಡ್ ಸಾವಿರದ ಮುನ್ನೂರ ಐವತ್ತೇಳು ಕೋಟಿ, ಮೂರ್ ಸಾವಿರದ ನೂರ ಎಪ್ಪತ್ತೆರಡು, ನಾಲ್ಕು ಸಾವಿರದ ನೂರ ಮೂವತ್ತು. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಪ್ಯಾಟ್ ಅನ್ನು ನೋಡೋದಾದ್ರೆ ಅರವತ್ನಾಲ್ಕು, ನೂರ ಏಳು, ಇನ್ನೂರ ಮೂವತ್ಮೂರು. ಇಲ್ಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಪ್ಯಾಟ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ನಂತರ ಬಾರೋಯಿಂಗ್ ಕೂಡ ನೋಡಬಹುದು, ಆರ್ನೂರ ನಲವತ್ಮೂರು ಕೋಟಿ ಬಾರೋಯಿಂಗ್ಸ್ ಕೂಡ ಇದೆ ಕಂಪನಿಯ ಕೈಲಿ. ಈಗ ಸ್ವಲ್ಪ ಕಡಿಮೆ ಆಗಿ ಅಪ್ಡೇಟೆಡ್ ಆರ್ನೂರ ಮೂರು ಕೋಟಿಗೆ ಬಂದಿದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಐದ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಕೋಟಿ, ಅಂದ್ರೆ ನಿಯರ್ಲಿ ಐದ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿದೆ as per I P O price band. ಹಾಗೆ ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ incremental financing working capital requirements of the company, funding capital expenditures of the company, general corporate purpose. ಅಂದ್ರೆ ಕಂಪನಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕೂಡ ಮಾಡ್ತಾ ಇದೆ, ಅದಕ್ಕಾಗಿ ಫಂಡ್ ನ ಅವಶ್ಯಕತೆ ಇದೆ. ಹಾಗಾಗಿ I P O ಮೂಲಕ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಇನ್ನು ಕಂಪನಿಯ I P O ಡೀಟೇಲ್ಸ್ಗೆ ಬಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, ಸೋಮವಾರ ಕ್ಲೋಸ್ ಆಗುತ್ತೆ. ಟೂ ರುಪೀಸ್ ಪರ್ ಶೇರ್ ಇದೆ ಫೇಸ್ ವ್ಯಾಲ್ಯೂ. ಪ್ರೈಸ್ ಬ್ಯಾಂಡ್ ನಾನೂರ ಹತ್ತರಿಂದ ನಾನೂರ ಮೂವತ್ತೆರಡು ರೂಪಾಯಿ ಇದೆ. ಲಾಟ್ ಸೈಜ್ ತರ್ಟಿ ಫೋರ್ ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಎಂಟುನೂರ ಮೂವತ್ತೆಂಟು ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ ನಾನೂರು ಕೋಟಿ ಆಗಿರುತ್ತೆ. ಇನ್ನು ನಾನೂರ ಮೂವತ್ತೆಂಟು ಕೋಟಿ ಓ ಎಫ್ ಎಸ್ ಆಗಿರುತ್ತೆ. ಅಂದ್ರೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನು ಸೇಲ್ ಮಾಡ್ತಿದ್ದಾರೆ ಓ ಎಫ್ ಎಸ್ ಮೂಲಕ. ಹಾಗೆ ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. N S C B S C ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ fifty percent Q A B reservation ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, H N I fifteen percent reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಸೇಮ್ ಶೆಡ್ಯೂಲ್ ಇರುತ್ತೆ. ನಾವೇನು ಈ ಹಿಂದೆ ಎರಡನ್ನ ನೋಡಿದ್ವಿ, ಅದೇ ಶೆಡ್ಯೂಲ್ ಇದೆ, ನೋಡ್ಕೊಳ್ಬಹುದು ಒಂದ್ಸಲ ಬೇಕಿದ್ರೆ. ಇನ್ನು lot size minimum retail portion ಅಲ್ಲಿ ಒಂದ್ ಲಾಟ್ ಮೂವತ್ನಾಲ್ಕು ಶೇರ್ಸ್ ಹದಿನಾಲ್ಕು ಸಾವಿರದ ಆರ್ನೂರ ಎಂಬತ್ತೆಂಟು ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ನಾನೂರ ನಲವತ್ತೆರಡು ಶೇರ್ಸ್ ಒಂದ್ ಲಕ್ಷ ತೊಂಬತ್ತು ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಅಲ್ಲಿ ಹದಿನಾಲ್ಕರಿಂದ ಅರವತ್ತೆಂಟು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಬಿ ಎಚ್ ಎನ್ ಅಲ್ಲಿ ಅರವತ್ತೊಂಬತ್ತು ಲಾಟ್ ಅಪ್ಲೈ ಮಾಡಬಹುದು. ಇನ್ನು pre issue share holding eighty four point five percent ಇದೆ. Post issue after I P O update ಆಗುತ್ತೆ. ಇನ್ನು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕಡೆ ಬಂದ್ರೆ ನೂರ ಮೂವತ್ತಾರು ರೂಪಾಯಿ ಆಸ್ ಆಫ್ now premium ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು ನಾನೂರ ಮೂವತ್ತೆರಡು ಇದೆ. ಐನೂರ ಅರವತ್ತೆಂಟಕ್ಕೆ ಲಿಸ್ಟ್ ಆಗುವಂತ ಲಕ್ಷ ಲಕ್ಷಣವನ್ನು ತೋರಿಸ್ತಾ ಇದೆ. Around thirty one and half, so thirty one percent as of now premium ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದರಲ್ಲಿ ಬದಲಾವಣೆಗಳಾಗುತ್ತೆ, ಅಪ್ಪು ಆಗ್ಬೋದು, ಡೌನ್ ಆಗ್ಬೋದು, ನೋಡೋಣ. ಆಸ್ ಆಫ್ now ಇಲ್ಲೂ ಕೂಡ ಒಳ್ಳೆ ಪ್ರೀಮಿಯಂ ಇದೆ. ಸೊ ಮೂರು I P ಒಗಳಲ್ಲೂ ಕೂಡ ತುಂಬಾ ಒಳ್ಳೆ ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ. ತುಂಬಾ ಜನ ಹೇಳ್ತಾ ಇರ್ತೀರಿ I P ಒಗಳಿಗೆ.
ಅಪ್ಲೈ ಮಾಡ್ತೀವಿ ಆದ್ರೆ ಅಲಾಟ್ ಆಗೋಲ್ಲ ಅಂತ ಖಂಡಿತ ಒಂಥರ ಅದೃಷ್ಟ ಅಂತಾನೆ ಹೇಳ್ಬೋದು. ಅದರಲ್ಲೂ ಒಳ್ಳೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇರುವಂತ I P O allot ಆಗ್ಬೇಕು ಅಂತಂದ್ರೆ ತುಂಬಾನೇ ಅದೃಷ್ಟ ಮಾಡಿರ್ಬೇಕು. ಯಾಕಂದ್ರೆ ಕಾಂಪಿಟೇಷನ್ ಹೆವಿ ಇರುತ್ತೆ. ಬಟ್ ಪ್ರಯತ್ನ ಅಂತೂ ಮಾಡ್ತಾ ಇರ್ಬೇಕು, ಒಂದಲ್ಲ ಒಂದು ಅಲಾಟ್ ಆಗುತ್ತೆ. ಅಲ್ಲಿವರೆಗೂ ಪ್ರಯತ್ನ ಬಿಡಬಾರ್ದು ಅಷ್ಟೇ. ಸೊ ನೋಡೋಣ, ಮೂರು I P ಒಗಳು ಕೂಡ ತುಂಬಾ ಒಳ್ಳೆ ಪ್ರೀಮಿಯಂ ಅನ್ನ ಹೊಂದಿದ್ದಾವೆ. ಇನ್ನು ಎರಡು I P ಒಗಳಿದಾವೆ, ಸಾಧ್ಯ ಆದ್ರೆ ಇವತ್ತು ಕವರ್ ಮಾಡಿ ತಿಳಿಸ್ಕೊಡ್ತೀನಿ, ಇಲ್ಲ ಮಾರ್ನಿಂಗ್ ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.